ಟೆಂಪೊ ಪಲ್ಟಿ ತಪ್ಪಿದ ಭಾರಿ ಅನಾಹುತ. ಸ್ವಾರಪಲ್ಲಿ ಗೇಟ್ ಸಮೀಪ ಬೆಳಗಿನ ಜಾವ ಘಟನೆ. chintamani ಬೆಳಗಿನ ಜಾವ ಸುಮಾರು ಆರು ಗಂಟೆ ಸಮಯದಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಟೆಂಪೋ ಪಲ್ಟಿಯಾದ ಘಟನೆ ನಡೆದಿದೆ. ಅದೃಷ್ಟವಶಾತ್ ಟೆಂಪೋದಲ್ಲಿದ್ದ ಇಬ್ಬರು ಪ್ರಾಣಾಪಾಯದಿಂದ ಪಾರಾಗಿದ್ದು ಸಣ್ಣ ಪುಟ್ಟ ಗಾಯಗಳಾಗಿವೆ. ಟೆಂಪೋ ಬೆಳಗಿನ ಜಾವ ಚಿಕ್ಕಬಳ್ಳಾಪುರ ಕಡೆಯಿಂದ ಕಡಲೆಕಾಯಿ ತುಂಬಿ chintamani ಊಲವಾಡಿ ಗ್ರಾಮಕ್ಕೆ ಬರ್ತಿದ್ದು, ತಾಲೂಕಿನ ಉಪ್ಪರಪೇಟೆ ಹಾಗೂ ಸ್ವಾರಪಲ್ಲಿ ಮಧ್ಯದಲ್ಲಿ ಟೆಂಪೋ ಪಲ್ಟಿ ಹೊಡೆದಿದೆ ಎಂದು ತಿಳಿದು ಬಂದಿದೆ. ಘಟನೆ ತಿಳಿದ ತಕ್ಷಣ ಸ್ಥಳೀಯರು ಜಮಾಯಿಸಿದ್ದು, ಗಾಯಾಳುಗಳಿಗೆ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಎಂದು ತಿಳಿದು ಬಂದಿದೆ.
ಏ ವಿಡಿಯೋ చూస్తారు.